ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ, ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈಗಾಗಲೇ ಪಿತೃಪಕ್ಷ ಪ್ರಾರಂಭ ಆಗಿ ಎರಡು ದಿನಗಳು ಕಳೆದು ಮೂರನೇ ದಿನ ಬಂದಿದೆ. ಪಿತೃಪಕ್ಷದ ವಿಚಾರ, ಪಿತೃದೋಷಗಳನ್ನು ನಿವಾರಣೆ ಮಾಡಿಕೊಳ್ಳುವಂತಹ ವಿಚಾರಗಳನ್ನು ತಿಳಿಸ್ತಾ ಬರ್ತಾ ಇದ್ದೀನಿ. ಯಾರು ಸಂಪೂರ್ಣ ಅಶಕ್ತರಾಗಿದ್ದೀರೋ, ಅಂದರೆ ನಾನು ಒಬ್ಬನೇ ಇದ್ದೀನಿ, ಬೆಳಗ್ಗೆ ಹೋದರೆ ರಾತ್ರಿ ಬರ್ತೀನಿ, ಕೆಲಸಕ್ಕೆ ರಜಾ ಕೊಡಲ್ಲ, ಮೊದಲನೇದು. ನಮ್ಮ ಮನೆಯಲ್ಲಿ ತಿನ್ನೋದಕ್ಕೆ ಗತಿ ಇಲ್ಲ, ನಾವಿನ್ನೇನು ಮಾಡೋದು ಅನ್ನೋದು ಎರಡನೇದು. ಇನ್ನು ಮೂರನೇದಾಗಿ, ನಾನು ಅಶಕ್ತ, ನನ್ನ ಕೈಲಿ ನಡೆದಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂದರೆ ಸುಮ್ಮನೆ ನನ್ನ ಕೆಲಸ ಕಾರ್ಯಗಳನ್ನು ಏನೂ ಮಾಡೋಕ್ಕೆ ಆಗೋದೇ ಇಲ್ಲ, ನನಗೆ ಜೊತೆಯಲ್ಲಿ ಯಾರೂ ಇಲ್ಲ, ನಾನೊಬ್ಬ ಅನಾಥ ಅನ್ನೋರು. ಇಂಥವರೆಲ್ಲರಿಗೂ ಕೂಡ ಈ ಪಿತೃಪಕ್ಷದ ಸಂದರ್ಭದಲ್ಲಿ ಏನು ಮಾಡಬೇಕಪ್ಪ ಪಿತೃಗಳ ದೋಷವನ್ನು ನಿವಾರಣೆ ಮಾಡ್ಕೋದಕ್ಕೆ ಅಂದರೆ, ಮದ್ ಬೆಳಗ್ಗೆ ಹತ್ತು ಗಂಟೆ ಕಳೆದ ನಂತರ ಮೂರು ಗಂಟೆ ಒಳಗಾಗಿ ಯಾವುದಾದ್ರೂ ಅರಳಿ ವೃಕ್ಷದ ಬಳಿಯಲ್ಲಿ ಸ್ವಲ್ಪ ಕರಿ ಎಳ್ಳನ್ನು ತೊಗೊಂಡು ಹೋಗಿ, ಏ ಇದು ಮಾಡಿಬಿಟ್ರೆ ಸಾಕಲ್ವಾ, ನಾವು ಹಿಂಗೆ ಮಾಡಿಬಿಡೋಣ ಅಂತ ಎಲ್ಲರೂ ಕೂಡ ಎಕ್ಸಮ್ಷನ್ ತೊಗೋಬೇಡಿ. ಎಕ್ಸಮ್ಟೆಡ್ ಕೇಸುಗಳಲ್ಲಿ ಮಾತ್ರ. ವ್ಯವಸ್ಥೆ ಇರೋರು ಇದನ್ನು ಮಾಡಿದ್ರೆ ಖಂಡಿತ ಪಿತೃದೋಷ ವಾಪಸ್ ಬರುತ್ತೆ. ವ್ಯವಸ್ಥೆ ಇಲ್ಲದೆ ಇರೋರಿಗೆ ಈ ಒಂದು ಸಿಂಪಲ್ ಸೊಲ್ಯೂಷನ್ ಏನಪ್ಪ ಅಂತಂದರೆ, ಮನೆಯಲ್ಲಿ ಗಂಡು ಮಕ್ಕಳಿಲ್ಲ, ಬರೀ ಹೆಣ್ಣು ಮಗಳು ಮಾತ್ರ ಇದ್ದಾರೆ, ಅವ್ರಿಗೇನೂ ಮಾಡೋದಕ್ಕೆ ತೋಚ್ತಾ ಇಲ್ಲ, ಇಲ್ಲ ವಯಸ್ಸಾಗಿರೋ ಅಜ್ಜಿ ಇದ್ದಾರೆ, ಅವ್ರಿಗೇನೂ ಗೊತ್ತಿಲ್ಲ, ಮಕ್ಕಳು ಮೊಮ್ಮಕ್ಕಳು ಯಾರೂ ಜೊತೆಯಲ್ಲಿಲ್ಲ, ಮಕ್ಕಳು ಮೊಮ್ಮಕ್ಕಳು ಮಾಡ್ತಾರೆ ಅನ್ನೋದು ಇಲ್ಲ, ಈಗಂತೂ ಎಲ್ಲರೂ ಫಾರಿನಲ್ಲಿರ್ತಾರೆ, ಏನು ಮಾಡಬೇಕು ಗೊತ್ತಿಲ್ಲ ಅನ್ನೋರು ಒಂದು ಸ್ವಲ್ಪ ಕರಿ ಎಳ್ಳನ್ನು ತೊಗೊಂಡು ಹೋಗಿ ಹತ್ತು ಗಂಟೆಯ ನಂತರ ಮೂರು ಗಂಟೆಯ ಒಳಗಾಗಿ ಅರಳಿ ವೃಕ್ಷದ ಸುತ್ತಲೂ ಕೂಡ ನಿಮ್ಮ ಪಿತೃಗಳನ್ನು ನೆನೆಸ್ಕೊಂಡು ಆ ಕರಿ ಎಳ್ಳನ್ನು ಹಾಕಿಬಿಟ್ಟು ಆ ಅಶ್ವತ್ಥ ವೃಕ್ಷದಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ನಮ್ಮ ಪಿತೃಗಳು ಯಾರ್ಯಾರು ಅತೃಪ್ತರಾಗಿದ್ದಾರೋ ಅವರೆಲ್ಲರೂ ಕೂಡ ಇದನ್ನು ಸ್ವೀಕಾರ ಮಾಡಿ ತೃಪ್ತರಾಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಎರಡು ದೀಪವನ್ನು ಹಚ್ಚಿ ಬನ್ನಿ. ಖಂಡಿತವಾಗ್ಲೂ ಪಿತೃ ಸಂಬಂಧವಾದ ದೋಷಗಳನ್ನು ನೀವು ಕಳ್ಕೊಳ್ಳೋದಕ್ಕೆ ಇದು ಒಂದು ಬಹಳ ಒಳ್ಳೆಯ ಉಪಾಯವಾಗಿರುತ್ತೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.